ತಂದೆ ಸತ್ತು ಸಿಂಪತಿ ಹೊಡ್ತೊಂದು ನೀವು ರಾಜಕ್ಕೆ ಬಂದ್ರಿ, ನಿಮಗೇನು ಗೊತ್ತದ? ಮೊನ್ನೆ ಯಾಕೆ ಅದೇ ಹೇಳಿದ್ನಲ್ಲ, ಕಣ್ಣೀರಿಗೆ ಮರಳಾಗಿ ಸೋತ್ರಿ, ಈಗ ನಿಮ್ ಕಣ್ಣೀರು ವರ್ಷ ಮತ್ತೆ ಆತನೇ ಬಂದಾನ. ಈ ಸಭೆ ನೋಡಿದ್ರ ನನಗೆ ಎಂಬತ್ತರ ದಶಕ ನೆನಪು. ನಾವು ಎಂಬತ್ತೈದರಾಗ ರೈತ ಹೋರಾಟದಾಗ ಭಾಗಿಯಾಗಿ ಹದಿಮೂರು ದಿವಸ ಜೈಲಿಗೆ ಹೋಗಿದ್ರು. ನಾವು ಬರ್ಬೇಕಾದ್ರೆ ಒಂದು ರಾಜಗೌಡರು ಒಂದು ಮಾತು ಹೇಳಿದ್ರು. ನಾವು ಟ್ರ್ಯಾಕ್ಟರ್ ಮೇಲೆ ನಿಂತಿದ್ವಿ, ಒಂದು ಮಾತು ಹೇಳಿದ್ರು. ಅದು ಅವ್ರದ್ದು ಹೇಳಿದ್ರೆ ಅವ್ರ ಮೇಲೆ ಎಷ್ಟು ಅಭಿಮಾನ ಅದ, ಮತ್ತು ಅಷ್ಟೇ ಅಭಿಮಾನ ರೈತರ ಮೇಲೆ ಅವ್ರಿಗೆ ಅಭಿಮಾನ ಅದ. ಯಾಕಂದ್ರೆ ಅವಾಗ ನಾವು ರೈತರಿಗೆ ಒಂದು ಪತ್ರಿಕಾ ಬಾಲಿ ಖಾಲಿ ಪತ್ರಿಕೆ ಇತ್ತು ಅವಾಗ, ಈ ವಿಡಿಯೋ ಮುಖಾಂತರ ಅದ, ಮೊಬೈಲ್ ಅದ. ಆ ಬರೀ ಪತ್ರಿಕೆ ನೋಡಿದ್ರೆ ನಾವು ಎರಡೂವರೆ ಮೂರು ಸಾವಿರ ಜನ ಗುಲ್ಬರ್ಗ ಜೈಲಿಗೆ ಹೋಗಿ ಹದಿಮೂರು ದಿವಸ ಜೈಲು ವಾಸ ಅಂತ ಹಚ್ಚಿದ್ವಿ. ಇವತ್ತು ಒಂದೇ ಒಂದು ನಿನ್ನೆ ಶ್ರೀಲಂಕಾದಾಗಿದ್ದು ಅಲ್ಲಿಂದ ಒಂದು ವಿಡಿಯೋ ಮುಖಾಂತರ ಅಷ್ಟೇ ಅವರು ನೀರಿಗೆ ನಾವು ಎಲ್ಲ ಸ್ಟ್ರೈಕ್ ಮಾಡ್ತೀವಿ, ತಾವೆಲ್ಲ ಬೆಂಬಲ ವಹಿಸ್ತಾರ ಅನುಕೂಲ ಅಂತ ಅಂತ ಹೇಳಿದ್ರ ಒಂದು ಗಾಡಿ ಮಾಡಿಲ್ಲ, ಏನ್ ಮಾಡಿಲ್ಲ, ಸ್ವಯಂ ಕೃತ ತಾವೆಲ್ಲ ಸ್ವಯಂ ಆಗಿ ತಮ್ಮ ಟ್ರ್ಯಾಕ್ಟರ್ಗಳು ಡೀಸೆಲ್ ಹಾಕೊಂಡು ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ಸಾವಿರಾರು ಟ್ರ್ಯಾಕ್ಟರ್ಗಳು ಹತ್ತತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿದಲ್ಲ. ಇದು ಬಹಳ ನಾವು ರೈತರ ಸ್ವಾಭಿಮಾನ ಇವತ್ತು ಬಂದದಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಯಾಕಂದ್ರೆ ಹೇಳ್ತಿರ್ತಾರೆ ಮಂಡ್ಯ ಕಡೆ ಕಾವೇರಿದ ಹಂಗದ ಹಿಂಗದ ಅವ್ರು ಅಷ್ಟಾರಂತೆ, ಅವ್ರ ಹತ್ತು ಪಟ್ಟ ಅಭಿಮಾನ ಇವತ್ತು ನಾವು ಬಂದು ತೋರಿಸ್ತೀವಿ. ಯಾಕಂದ್ರೆ ಒಂದೇ ಒಂದು ವಿಡಿಯೋಗ ರಾಜಗೌಡರು ಒಂದೇ ಒಂದು ವಿಡಿಯೋಗ ಸಾವಿರಾರು ಐಕ್ಯ ಮಾಡ್ಕೊಂಡು ನಾವು ಲಕ್ಷಾನುಗಟ್ಟಲೆ ಜನ ಇಲ್ಲಿ ಸೇರಿ ಅಂತಂದ್ರ ಸಣ್ಣ ಸಾಮಾನ್ಯ ಮಾತಲ್ಲ, ಅಷ್ಟೇ ಸ್ವಾಭಿಮಾನ ಕಾವೇರಿಕ್ಕಿಂತ ನಮ್ಗೆ ಹೆಚ್ಚಿಗೆ ಬಂದಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಇಲ್ಲಿ ನಮ್ಮಲ್ಲಿ ಎಡದಂಡೆ ಕಾಲುವೆಗೆ ಏನಂದ್ರ ಐದು ಜನ ಶಾಸಕರು ಬರ್ತಾರೆ. ಸುರ್ಪೂರು, ಶಾಪೂರು, ಜೇವರ್ಗಿ, ಇಂಡಿ, ಸಿಂದಗಿ ಮತ್ತು ಜೇವರ್ಗಿ ಶಾಸಕರೊಬ್ಬರು ಬರ್ತಾರೆ. ಆ ಶಾಸಕರು yadgiri ಸ್ವಲ್ಪ ಭಾಗ ಬರ್ತದ, ಅಷ್ಟೇನು ಎಫೆಕ್ಟ್ ಆಗಲ್ಲ ಅದು. ಈ ಶಾಸಕರುಗಳಿಗೆ ಏನಾಗಿದೆ ಅಂತಂದ್ರ ಇವತ್ತಿನ ತನ ಹೋದ ಸಲನ ಹಂಗೆ ಆಯ್ತು, ಇವತ್ತಿನ ತನ ನಮ್ಮದೇ ಉಸ್ತುವಾರಿ ಸಚಿವರು ಅದಾರ. ಇವತ್ತಿನ ರೈತಾಪಿ ಒಗ್ಗರ ಬಗ್ಗೆ ಒಂದೇ ಒಂದು ಒಂದು ಚಕಾರ ಶಬ್ದ ಎತ್ತಿದ್ದು ನೀವು ಯಾರನ್ನ ಹೇಳಿದ್ರೆ ಅಂದ್ರೆ ಇವತ್ತೇ ನಾನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಯಾಕಂತಂದ್ರೆ ರಾಜೇಗೌಡರು ಎಷ್ಟೋ ಸಲ ನೀರಿನ ಸಲ ಹೋರಾಟ ಮಾಡ್ಯಾರ. ರೈತರು ಕಣ್ಣೀರು ಬರ್ತಕ್ಕಂಥ ಯಾರ ನಮ್ಮ ಭಾಗದ ನಾಯಕರಿದ್ದ ಅದು ರಾಜಗೌಡರು. ಯಾಕಂದ್ರೆ ಅವ್ರ ಮುಖಸ್ತುತಿ ಮಾಲಕ ನಾವು ಹೇಳಕತ್ತಿಲ್ಲ. ನಮ್ಮ ರೈತರಿಗೆ ಅನ್ಯಾಯ ಆಗಿ ನಮ್ಮ ರೈತರು ನೀರಿಲ್ಲ ಅಂದ್ರೆ ಅವತ್ತೇ ನನ್ನ ಮಂಡಳಿ ಅಧ್ಯಕ್ಷ ಇರ್ಬೋದು ಮತ್ತೆ ನಮ್ಮ ಮಂತ್ರಿ ಇರ್ಬೋದು ರಾಜೀನಾಮೆ ಕೊಡ್ತಕ್ಕಂಥ ಎದೆ ತಟ್ಟಿ ಹೇಳಿ ರಾಜೀನಾಮೆ ಕೈಯಾಗ ಬರೆದು ಹಿಡ್ಕೊಂಡಂತ ನಾಯಕ ಯಾರು ಇದ್ರೆ ನಮ್ಮ ರಾಜಗೌಡರು. ನಿಮಗೇನ್ ದಾರಿ ಆಗಿದ್ರಪ್ಪ ಇವತ್ತ? ನಿಮ್ಮದೇ ಸರ್ಕಾರ ಮಂತ್ರಿಗಳಿಗೆ ಎಲ್ಲ ಎಮ್ ಎಲ್ ಎ ಆಗಿರಿ. ಯಾಕಂದ್ರೆ ನಿಮ್ಗೆ ಏನಾಗ್ಯದ, ರೈತರಿಗೆ ಗೊತ್ತೇ ಇಲ್ಲ ಕಷ್ಟ ಸುಖ. ಯಾಕೆ ಗೊತ್ತಿಲ್ಲ ಅಂದ್ರ ನೀವು ಕಷ್ಟ ಸುಖ ಅನುಭವಿಸಿ ನೀವು ರಾಜಕಾರಣಕ್ಕೆ ಬಂದಾರಲ್ಲ, ಸಿಂಪತಿ ಓಡ್ತೊಂದು ತಂದೆ ಸತ್ತು ಸಿಂಪತಿ ಓಡ್ತೊಂದು ನೀವು ರಾಜಕೀಯ ಬಂದ್ರಿ, ನಿಮಗೇನು ಗೊತ್ತದ? ಸುರ್ಪುರ್ ಶಾಸಕರನ್ನು ಸಿಂಪತಿ ಮೇಲೆ, ಶಾಪುರ ಶಾಸಕರು ಸಿಂಪತಿ ಮೇಲೆ, ಜೇವರ್ಗಿ ಶಾಸಕರು ಸಿಂಪತಿ ಮೇಲೆ, ನಮ್ಮ ಸಿಂದಗಿ ಶಾಸಕರು ಸಿಂಪತಿ ಮೇಲೆ ಬಂದ ಒಂದು ರೈತ ಒಂದು ಪಾಣಿ ಪಡಿಸಿದ್ದು ಉದಾಹರಣೆ ಗೊತ್ತಿಲ್ಲ ಅವರಿಗೆ. ನೀರ್ ಯಾರು ಕೊಡ್ತಾರ ಅವರು?
ಅದು ರಾಜಗೌಡರು ಹುಟ್ಟು ಹೋರಾಟಗಾರರ. ಇಡೀ ಆತ ಗೆದ್ದು ಹೋದಾಗ ಇಡೀ ಬೆಂಗಳೂರೆಲ್ಲ ವಿಧಾನಸೌಧ ಎಲ್ಲ ಅವ್ರ ಕಡೆಗೆ ಬಂದು ರಾಜಗೌಡರು ಅಂತ ಯಾರಂತ ನೋಡ್ಯಾರ. ಆ ಪಕ್ಷದ ಸಂಸ್ಥಾಪಕನ ಸೋತ ಅಂತ ಹುಡುಗ ನೀವು ಗೆಲ್ಲಿಸಿರಲ್ಲ. ಮೊನ್ನೆ ಯಾಕೆ ಅದೇ ಹೇಳಿದ್ನಲ್ಲ, ಕಣ್ಣೀರಿಗೆ ಮರಳಾಗಿ ಸೋತಿರಿ, ಈಗ ನಿಮ್ ಕಣ್ಣೀರು ವರ್ಷ ಯಾರು ಮತ್ತೆ ಆತನೇ ಬಂದಾನ. ಮುಂಬರ್ತಕ್ಕಂಥ ಅದನ್ನ ಕೈ ಬಿಡ್ತಾರೆ ಬಿಟ್ಟ ನಮ್ಮ ನಮ್ಮ ಇಡೀ ನಮ್ಮ ಅಂಡ್ರು ಮಕ್ಕಳು ಸಂಸಾರ ಸರ್ವನಾಶ ಮಾಡ್ಕೊಳಕ್ ನಾವು ತಯಾರಿದ್ದಪ್ಪ, ಬಿಟ್ಟು ಬಿಡ್ರಿ ಕೈ ಹೋಗ್ಲಿ. ಎರಡು ಸಾವಿರ ಸೋತೀವಿ ಎರಡು ವರ್ಷದಾಗ ಆತಗ ಅಂದ್ರೆ ಯಾಕೆ ಬಂದು ಕುಂತಾನೆ ಇಲ್ಲಿ? ನಿಮ್ ಬಗ್ಗೆ ಕಾಳಜಿ ಅದ, ನಿಮ್ ಕಣ್ಣೀರು ಹೊಸ್ತಕ್ಕಂಥ ಕೆಲಸ ಮಾಡ್ಬೇಕು. ಈ ನೀರೇನಾದ್ರು ಈಗ ಬಂದವರು ಸಾವಿರಾರು ಜನ ರೈತರು ಸರಣಿಯಾಗಿ ಆತ್ಮಹತ್ಯೆ ಮಾಡ್ಕೊಂತಾರೆ. ಹಂಗ ಆಗ್ಬಾರ್ದು ನಾವು ಅಣ್ಣ ತಮ್ಮರಿಗೆ ಅನ್ನೋದಕ್ಕೆ ಅವ್ರು ಹೋರಾಟಕ್ಕೆ ಇದಾರ. ಆ ಹೋರಾಟಕ್ಕೆ ನಾವು ನೀವೆಲ್ಲರೂ ಬೆಂಬಲ ಕೊಡ್ತಕ್ಕಂಥ ಕೆಲಸ ಮಾಡಮ್ರಿ. ಮತ್ತೀಗ ಅಮಿರೆಡ್ಡಿ ಅವ್ರು ಹೇಳ್ದಂಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿಗೆ ಶಾ ಇದು ನಿಲುಗಡೆ ಅಲ್ಲಿ ಇದು ನಾವು ಬಂದಿಲ್ಲಿ ಕೂಗೋರಾಗ ನೀರು ಬಿಡೋರು. ಇವತ್ತು ಸಾಯಂಕಾಲ ಮತ್ತೆ ನಿರ್ಣಯ ರಾಜಗೌಡರು ನೇತೃತ್ವದ ಎಲ್ಲ ಮುಖಂಡರು ಮತ್ತೆ ಇಲ್ಲೆಲ್ಲ ಸೇರಿದಂತ ಸಂಘಟನೆ ಮುಖಂಡರುಗಳು ಸೇರಿ ನಾಳೆ ನೀರು ಬಿಡಲಂತಂದ್ರೆ ಯಾವ ದಿಕ್ಕಿನ ಹೋರಾಟ ಮಾಡ್ಬೇಕಂತ ಆ ದಿಕ್ಕಿನಾಗ ಬರೀ ಒಂದು ಕ್ಯಾಸೆಟ್ ಅಂದ್ರಲ್ಲ ಅದೇ ಪ್ರಕಾರನೇ ಮತ್ತೆ ಕೂಗು ಕೂಗ್ ಕೊಡ್ತೀವಿ. ಆ ಯಾವ ಹೋರಾಟ ಅಂತಾರ ನಾಯಕರು ಜೈಲ್ವಾರು ಅಂತಾರೋ, ಮುಖಂಡರುಗಳು, ಮಂತ್ರಿಗಳು, ಶಾಸಕರು ಮತ್ತು ಆಫೀಸರ್ ಮನೆಗಳ ಮುತ್ತಿಗೆ ಅಂತಾರೋ, ಅದಕ್ಕೆ ನಾವು ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ಈಗೇನು ಸೇರಿವಿ, ಇದಕ್ಕಿಂತ ನೂರು ಪಟ್ಟು ಜನ ಸೇರಿ ಅವ್ರ ಕೈ ಬಲಪಡಿಸ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡೋವಂತ ಈ ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಯಸ್ಸು ನಾನು ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ.